ಪ್ರಿಯರಾದವರೇ, ಯೇಸುಕ್ರಿಸ್ತನ ನಾಮದಲ್ಲಿ ನಿಮಗೆ ನನ್ನ ಪ್ರೀತಿಯ ವಂದನೆಗಳು. ಚೆನ್ನಾಗಿದ್ದೀರಾ? ಧೈರ್ಯವಾಗಿ ಇದ್ದೀರಾ? ಭಯಪಡುವ ಹಾಗೆ ಏನೊಂದು ಕಾರ್ಯ ನಡೆಯುತ್ತಾ ಇದೆ ಅಲ್ಲ ನಿಮ್ಮ ಜೀವಿತದಲ್ಲಿ? ಅದನ್ನು ನೆನೆಸಿದರೆ ಭಯವಾಗಿದೆ, ಅದರ ಬಗ್ಗೆ ಮಾತನಾಡಿದರೆ ಭಯವಾಗುತ್ತದೆ, ಏನಾಗುತ್ತದೆ ಎಂಬಂಥ ಭಯ ಬರುತ್ತದೆ. ಆ ರೀತಿ ಭಯಪಡಿಸುವ ಯಾವುದೋ ಒಂದು ಕಾರ್ಯ ನಿಮ್ಮನ್ನು ಹಿಂದಟ್ಟುತ್ತಾ ಇದೆಯಾ? ಹಾಗಾದರೆ ಅದರ ಕುರಿತಾಗಿ ಹೆಚ್ಚಾಗಿ ಯೋಚನೆ ಮಾಡುವಾಗ ಒಂದು ಕಳವಳ ಬರುತ್ತದೆ. ಭಯ ಹೆಚ್ಚಾಗುವಾಗ ಒಂದು ಕಳವಳ, ಹೃದಯದಲ್ಲಿ ಒಂದು ಕಳವಳ, ತುಂಬ ಕಳವಳವಾಗಿದೆ, ಏನಾದರೂ ಆಗುತ್ತದೆ ಎಂಬುದಾಗಿ ಒಂದು ಭಯವಾಗಿದೆ ಎಂದು ಹೇಳುತ್ತಾರೆ ಅಲ್ಲವಾ? ಅಂದರೆ ಭಯದ ಒಂದು ಉಚ್ಚ ಹಂತ ಕಳವಳ. ಆಗ ಹೃದಯದಲ್ಲಿ ಬಹಳ ಕಳವಳ ಉಂಟಾಗುತ್ತದೆ, ಬಹಳ ಕಳವಳದಲ್ಲಿ ಇದ್ದೇನೆಂಬುದಾಗಿ ಹೇಳುತ್ತಾರೆ ಅಲ್ಲವಾ? ಈಗ ಇಂತಹ ಪರಿಸ್ಥಿತಿಯಲ್ಲಿರುವಂಥ ನಿಮ್ಮನ್ನು ನೋಡಿ ದೇವರು ಏನು ಹೇಳುತ್ತಾರೆ? 2 ಪೂರ್ವಕಾಲ ವೃತ್ತಾಂತ 20ನೇ ಅಧ್ಯಾಯ 15ನೇ ವಾಕ್ಯ. ದೇವರು ಹೇಳುತ್ತಾರೆ, ನೀವು ಕಳವಳಗೊಳ್ಳಬೇಡಿರಿ, ಹೆದರಬೇಡಿರಿ ಎಂಬುದಾಗಿ. ನೀವು ಕಳವಳಗೊಳ್ಳಬೇಡಿರಿ, ಹೆದರಬೇಡಿರಿ. ಹೇಳುವಾಗ ಕೇಳುವುದಕ್ಕೆ ಚೆನ್ನಾಗಿಯೇ ಇದೆ, ಭಯಪಡಬೇಡಿ ಎಂದು ಹೇಳುವಾಗ, ಅದನ್ನು ಹೇಳುವಾಗ ಕೇಳುವುದಕ್ಕೆ ಚೆನ್ನಾಗಿದೆ. ಆದರೆ ಭಯಪಡುವಂಥ ಪರಿಸ್ಥಿತಿ ಇದೆ ಅಲ್ಲ, ಕಳವಳವನ್ನು ಉಂಟು ಮಾಡುವಂಥ ಪರಿಸ್ಥಿತಿ ಇದೆ ಅಲ್ಲ. ಹೇಗೆ ಭಯಪಡದೆ ಕಳವಳಗೊಳ್ಳದೆ ಇರಲು ಸಾಧ್ಯ ಎಂದು ಅಂದುಕೊಳ್ಳುತ್ತೀರಾ? ಹೇಳುತ್ತಿರುವುದು ಯಾರು? ಒಬ್ಬ ಮನುಷ್ಯನು ಆ ರೀತಿ ಹೇಳಿದರೆ ನೀವು ಹೀಗೆ ಯೋಚಿಸಬಹುದು, ನೀವೇನು ಹೇಳುತ್ತೀರಿ, ಆದರೆ ನನ್ನ ಸಮಸ್ಯೆ ಬಹಳ ದೊಡ್ಡದು ಎಂಬುದಾಗಿ ನೀವು ಹೇಳಬಹುದು. ಆದರೆ ಹೇಳುತ್ತಿರುವುದು ಕರ್ತನು. ನೀವು ಕಳವಳಗೊಳ್ಳಬೇಡಿರಿ, ಹೆದರಬೇಡಿರಿ ಎಂದು ಕರ್ತನು ಹೇಳುತ್ತಾನೆ. ಆತನು ಯಾರು? ಭೂಮಿಯಾಕಾಶಗಳನ್ನು ಉಂಟು ಮಾಡಿದವನು, ನಿಮ್ಮನ್ನು ಸೃಷ್ಟಿಸಿದವರು, ಸಕಲವನ್ನು ತಮ್ಮ ಕೈಯೊಳಗೆ ಇಟ್ಟುಕೊಂಡಿರುವ ದೇವರು. ಯಾವುದನ್ನು ಬೇಕಾದರೂ ಆತನು ಬದಲಾಯಿಸುವನು. ಯಾವ ಪರಿಸ್ಥಿತಿಯನ್ನು ಬದಲಾಯಿಸುವುದಕ್ಕೂ ಆತನಿಂದ ಸಾಧ್ಯ. ಏನನ್ನು ಬೇಕಾದರೂ ತಡೆದು ನಿಲ್ಲಿಸುವುದಕ್ಕೆ ಆತನಿಂದ ಸಾಧ್ಯ. ಆತನು ನಿಮ್ಮನ್ನು ನೋಡಿ ಹೇಳುತ್ತಾನೆ, ನೀವು ಕಳವಳಗೊಳ್ಳಬೇಡಿರಿ, ಹೆದರಬೇಡಿರಿ. ಲೋಕದಲ್ಲಿ ಇದೆಲ್ಲ ಬರುತ್ತದೆ, ಯಾಕೆಂದರೆ ಸೈತಾನ ಎಂದು ಒಬ್ಬನು ಇದ್ದಾನಲ್ಲವ. ನಿಮ್ಮನ್ನು ಕಳವಳಗೊಳಿಸಬೇಕು, ಭಯಪಡಿಸಬೇಕು, ನಿಮ್ಮ ಸಂತೋಷವನ್ನು ಕೆಡಿಸಬೇಕು, ನೆಮ್ಮದಿಯನ್ನು ಹಾಳು ಮಾಡಬೇಕೆಂದು ಅವನು ಕಾರ್ಯ ಮಾಡುತ್ತಲೇ ಇರುವನು. ಆಗ ಭಯಪಡುವಂತಹ ಪರಿಸ್ಥಿತಿಯನ್ನು ಉಂಟು ಮಾಡುವನು, ಕಳವಳವನ್ನು ಉಂಟು ಮಾಡುವ ಹಾಗೆ ನಮಗೆ ನಡೆಯುತ್ತಿರುವಂತಹ ಸಂಭವಗಳನ್ನು ತೋರಿಸುತ್ತಾ ಇರುವನು. ಅದನ್ನೇ ಯೋಚಿಸುತ್ತಾ ನೀವು ಭಯಪಡದೆ ನಿಮ್ಮ ಪಕ್ಕದಲ್ಲಿ ನಿಂತಿರುವಂಥ ಯೇಸುವನ್ನು ನೋಡಿರಿ. ಆತನು ನಿಮ್ಮ ಹೆಗಲ ಮೇಲೆ ಕೈ ಹಾಕಿ ಹೇಳುವನು, ಭಯಪಡಬೇಡ ಮಗನೇ, ಭಯಪಡಬೇಡ ಮಗಳೇ, ಕಳವಳಗೊಳ್ಳಬೇಡ, ನಾನು ಹತ್ತಿರ ಇದ್ದೇನಲ್ಲ, ನನ್ನ ಜೊತೆಗೆ ಇದ್ದೇನಲ್ಲ ಎಂದು ಹೇಳುವರು. ನೋಡಿರಿ, ಒಂದು ಇಕ್ಕಟ್ಟಾದ ಮಾರ್ಗದಲ್ಲಿ ತಂದೆ ತನ್ನ ಮಗುವನ್ನು ಕರೆದುಕೊಂಡು ಹೋಗುತ್ತಾ ಇದ್ದಾರೆ ಅಂದರೆ ದಿಢೀರೆಂದು ಕರೆಂಟ್ ಹೋಗಿ ಕತ್ತಲಾದರೆ ಒಂದು ಭಯ ಬರುತ್ತದೆ. ಆಗ ತಕ್ಷಣ ತಂದೆ ಹೇಳುವರು, ಭಯಪಡಬೇಡ, ನಾನು ಹತ್ತಿರವೇ ಇದ್ದೇನೆ, ಪಕ್ಕದಲ್ಲೇ ಇದ್ದೇನೆ, ನನ್ನ ಕೈಯನ್ನು ಹಿಡಿದುಕೋ. ಅದನ್ನು ಹೇಳಿದ ಕೂಡಲೇ ಮಗುವಿನೊಳಗಿರುವಂಥ ಭಯವೆಲ್ಲ ನೀಗಿ ಒಂದು ಧೈರ್ಯ ಬರುತ್ತದೆ. ತಂದೆ ಪಕ್ಕದಲ್ಲಿ ಇದ್ದಾರೆ, ಅವರ ಕೈಯನ್ನು ಹಿಡಿದುಕೊಂಡಿದ್ದೇನೆ ಎಂದು. ಅದೇ ರೀತಿಯಾಗಿ ದೇವರು ಹೇಳುತ್ತಾರೆ, ನಾನು ನಿನ್ನ ಪಕ್ಕದಲ್ಲಿ ತಾನೇ ಇದ್ದೇನೆ, ನನ್ನ ಕೈಯನ್ನು ಹಿಡಿದುಕೋ, ನನ್ನೊಂದಿಗೆ ನಡೆ, ಇದನ್ನು ದಾಟಿ ಹೋಗಬಹುದು, ಆದ್ದರಿಂದ ನೀನು ಕಂಗಾಲಾಗಬೇಡ ಎಂದು ದೇವರು ಹೇಳುತ್ತಾರೆ. ಈಗ ನೀವೇನು ಹೇಳುವಿರಿ? ಯೇಸುವೆ, ನಾನು ಭಯಪಡುವುದಿಲ್ಲ, ಕಂಗಾಲಾಗುವುದಿಲ್ಲ, ನೀವು ನನ್ನ ಸಂಗಡ ಇದ್ದೀರಿ, ನನ್ನ ಕೈ ಹಿಡಿದುಕೊಂಡಿದ್ದೀರಿ, ನಿಮ್ಮೊಂದಿಗೆ ನಡೆಯುತ್ತಿದ್ದೇನೆ. ಈ ಭಯ ಕಳವಳಗಳನ್ನು ತರುವಂಥ ಸೈತಾನನು ನಾಚಿಕೆಪಟ್ಟು ಹೋಗುವನು, ನಾನಿದನ್ನು ದಾಟಿ ಹೋಗುವನೆಂದು ಹೇಳುವಿರಾ? ಆಗ ಯೇಸು ನಿಮ್ಮ ನೋಡಿ ಬಹಳ ಸಂತೋಷ ಪಡುವರು. ಅದುವೇ ನಿಮ್ಮ ನಂಬಿಕೆ. ದೇವರನ್ನು ನೋಡಿ ಹೇಳಿರಿ, ಯೇಸುವೆ, ನೀವು ನನ್ನ ತಂದೆ, ನನಗೆ ಎಲ್ಲವೂ, ನಾನು ಭಯಪಡುವುದಿಲ್ಲ, ಕಳವಳಗೊಳ್ಳುವುದಿಲ್ಲ, ನಿಮ್ಮ ಕೈ ಹಿಡಿದುಕೊಂಡು ನಡೆಯುವೆ, ನೀವು ಸಂಗಡ ಇರುವಿರಿ, ಭಯಪಡಿಸುವಂಥ ಎಲ್ಲ ಪರಿಸ್ಥಿತಿಗಳನ್ನು ಬದಲಾಯಿಸುವಿರಿ, ಕಳವಳಗೊಳಿಸುವಂಥ ಎಲ್ಲ ಸಮಸ್ಯೆಗಳು ನೀಗಿ ಹೋಗುತ್ತವೆ. ಇಂದು ಅದ್ಭುತವನ್ನು ಎದುರು ನೋಡುತ್ತೇನೆ ಯೇಸುವಿನ ನಾಮದಲ್ಲಿ. ಆಮೇನ್, ಆಮೇನ್.
Jesus redeem Kannada YouTube channel ಅನ್ನು Subscribe ಮಾಡಿ. Subscribe ಬಟನ್ ಕ್ಲಿಕ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. ಅನುದಿನ ಕಾರ್ಯಕ್ರಮದ ಮಾಹಿತಿ ಪಡೆಯಿರಿ.